Hi friends, welcome back to serial Sante. ಶನಿವಾರದ ಸಂಪೂರ್ಣ ಸಂಚಿಕೆ ಭಾಗ್ಯಲಕ್ಷ್ಮಿ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿ ವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಭಾಗ್ಯನ ಕಾರ್ಗೆ ಹತ್ತಿಸ್ಕೊಳ್ಳೋ ನೆಪದಲ್ಲಿ ಕಾರ್ಡ್ ತಗೊಳ್ತೀನಿ ಅಂತ ಹೇಳಿ ಬ್ಯಾಗಿಗೆ ಕೈ ಹಾಕ್ತಾನೆ. ಆಗ ಭಾಗ್ಯ ಆ ಕಡೆಯಿಂದ ಏನು ಹುಡುಕ್ತಾ ಇದ್ದೀರಾ ಅಂತ ಬರ್ತಾಳೆ. ಬಂದು ನೋಡಿದಾಗ, ಇಲ್ಲ ನಿನ್ನ ಬ್ಯಾಗಲ್ಲಿ ಪರ್ಸು ಎಲ್ಲ ಬಿದ್ದೋಗ್ಬಿಡುತ್ತೆ ಅಲ್ವಾ, ಬ್ಯಾಗ್ ಓಪನ್ ಇತ್ತು ಅದಕ್ಕೋಸ್ಕರ ಅಂತ ಹೇಳ್ತಾನೆ. ಆಗ ಭಾಗ್ಯ, ಇದನ್ನೆಲ್ಲ ಯಾವಾಗ ಕಲ್ತ್ರಿ, ನೀವೇನೋ ಚೇಂಜ್ ಕಾಣಿಸ್ತಾ ಇದ್ದೀರಾ ಇವತ್ತು, ನನ್ನ ಇಷ್ಟೆಲ್ಲ ಕೇರ್ ಮಾಡೋದು ಯಾವಾಗ ಕಲ್ತ್ರಿ ಅಂತ ಹೇಳಿಬಿಟ್ಟು ಬ್ಯಾಗ್ ತೊಗೊಂಡು, ನನಗೆ ಯಾರು ಇಲ್ಲಿ ಮನೆ ಜವಾಬ್ದಾರಿ ನಾನು ಒಪ್ಕೊಂಡು ನಾನು ಒಬ್ಬಳೇ ನೆರವೇರಿಸ್ ಒಪ್ಕೊ ಮಾಡ್ತೀನಿ ಅಂತ ಒಪ್ಕೊಂಡಿದ್ದೀನಿ. ಈಗಲೂ ನಾನು ಅದನ್ನೇ ಇದು ಮಾಡ್ತೀನಿ, ನಂಗೆ ಯಾರ ಅವಶ್ಯಕತೆಯೂ ಇಲ್ಲ, ನನಗೆ ಬೇಕಾಗಿಲ್ಲ ಅಂತ ಹೇಳಿ ಅಲ್ಲಿಂದ ಬ್ಯಾಗ್ ತೊಗೊಂಡು ನಾನು ನಡ್ಕೊಂಡು ಹೋಗ್ತೀನಿ, ನನ್ನ ಜವಾಬ್ದಾರಿ ನಾನು ಹೊತ್ಕೊಳ್ಳೋಕೆ ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾನೆ. ಆಗ ಆ ಹೇಳ್ತಾಳೆ ಭಾಗ್ಯ. ಆಗ ತಾಂಡವ್, ಕೊಬ್ಬು ತೋರಿಸ್ಬೇಡ ಭಾಗ್ಯ, ಏನೋ ಬಿಸಿಲಲ್ಲಿ ನಡ್ಕೊಂಡು ಹೋಗ್ತೀಯ ಅಂತ ನಾನು ಮಾ ಕರ್ ಕರೆದೆ ನಿನ್ನ ಅಂತ ಹೇಳ್ತಾನೆ. ನೀವು ಕೊಬ್ಬಾದರೂ ಅಂದ್ಕೊಳ್ಳಿ, ಇನ್ನೇನಾದರೂ ಅಂದ್ಕೊಳ್ಳಿ ನನ್ನ, ಆದರೆ ನಾನು ಮಾತ್ರ ನಿಮ್ಮ ನಿಮ್ಮ ಜೊತೆ ಬರೋದಿಲ್ಲ, ನನಗೆ ಗೊತ್ತು ನಡ್ಕೊಂಡು ಹೋಗೋದು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ತಾಂಡವ್ ಕಾರ್ ತೊಗೊಂಡು ಹೋಗ್ತಾ ಇರಬೇಕಾದ್ರೆ ಆದರೆ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಪೂಜಾ ಮತ್ತು ಸುಂದರಿ ಇಬ್ಬರೂ ಕಾರ್ ಗ್ಲಾಸೆಲ್ಲ ಒಡೆದು ನಾಲ್ಕು ಟೈಯರ್ ಪಂಚರ್ ಮಾಡಿ ಇಟ್ಟಿರ್ತಾರೆ. ಕಾಲ್ ಮಾಡಿ ಈ ಥರ ಮಾಡಿದ್ದಾರೆ ಅಂದರೆ ಇವಳೊಬ್ಳು ಯಾವಾಗೂ ಮದುವೆ ಮದುವೆ ಅಂತ ಮದುವೆ ವಿಷಯ ಎತ್ತುತ್ತಾಳೆ, ಈ ಕಡೆ ಭಾಗ್ಯ ಈ ಕಡೆ ಇವಳದು ನನ್ನ ಕೈಲಿ ಆಗ್ತಾಯಿಲ್ಲ ಅಂತಲೇ ಹೇಳ್ಕೊತಾ ಇರ್ತಾನೆ. ಅಷ್ಟರೊಳಗಾಗಿ ಶ್ರೇಷ್ಠ ಕಾಲ್ ಮಾಡಿ ಈ ಥರ ಆಗಿದೆ ಅಂದರೆ ಏನಾದರೂ ಮಾಡ್ಕೊಂಡು ನೀನು ಮಾಡೋದು ಒಂದಾ ಎರಡಾ, ಮದುವೆ ಕಾರ್ಡಲ್ಲಿ ಬೇರೆ ಫೋಟೋಗಳು ಹಾಕಿ ಸಿಕ್ಕಿದ್ಯಾ, ಭಾಗ್ಯ ಕಾರ್ಡು ತೆಗಿಯೋಕ್ಕಾಗ್ತಾಯಿಲ್ಲ ಭಾಗ್ಯ ಹತ್ರ ಇಂದ ಅಂತ ಹೇಳ್ತಾನೆ. ಹಾಗೆ ನೀನು ನೀನು ಯಾವಾಗ ನೋಡಿದ್ರು ಮನೆ ಟೆನ್ಷನ್ನು, ಹಾಗೆಯೇ ನಿಮ್ಮ ಅಪ್ಪ ಅಮ್ಮನ ಟೆನ್ಷನ್ನು, ಕೆಲಸದ ಟೆನ್ಷನ್ನು, ಮಕ್ಳ ಟೆನ್ಷನ್ನು ನನ್ನ ಮೇಲೇ ಬಿಡೋದಕ್ಕಾಗೋದಲ್ವ ಅಂತ ಹೇಳಿ ನೀನು ನಾನು ನಾನೇನಾದರೂ ಮಾಡ್ಕೋತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಫೋನ್ ಕಟ್ ಮಾಡಿದ್ಮೇಲೆ ಒಂದು ಎರಡು ನಿಮಿಷ ಆದಮೇಲೆ ಮತ್ತೆ ಕಾಲ್ ಮಾಡಿ, ಹನಿ ನೀನು ಕ್ಯಾಬ್ ಮಾಡ್ಕೊಂಡು ಹೋಗು, ನಾನು ಮೆಕ್ಯಾನಿಕ್ಕಿಗೆ ಕಾಲ್ ಮಾಡ್ತೀನಿ, ಅವನೇನೆ ರೆಡಿ ಮಾಡಿಬಿಟ್ಟು ತಂದು ಬಿಡ್ತಾನೆ ಅಂತ ಕೂಡ ಹೇಳ್ತಾನೆ. ಹಾಗೆ ಮದುವೆ ಮದುವೆ ಅಂತಲೇ ಇರ್ತಾಳೆ, ಮದುವೆಗೆ ಬೇಕಾಗುತ್ತೆ ಕಾರು ಅಂತೆಲ್ಲ ಹೇಳಿದಾಗ ಥೂ ಇವಳ್ದು ಯಾವಾಗಲೂ ಇರೋದೇನೆ ಅಂತ ಅಂದ್ಕೊಂಡು ಮಾ ಕಾ ಮೆಕ್ಯಾನಿಕ್ಕಿಗೆ ಕಾಲ್ ಮಾಡಿ ಹೇಳ್ತಾನೆ. ಹಾಗೆ ಶ್ರೇಷ್ಠ ಬಂದು ಕಾಲ್ ಕ್ಯಾಬ್ ಮಾಡಿಕೊಂಡು ಮನೆಗೆ ಕೂಡ ಹೋಗ್ತಾಳೆ. ಹಾಗೆ ಶ್ರೇಷ್ಠ ಹೇಳ್ತಾಳೆ, ಭಾಗ್ಯ ಕೈಗೆ ಸಿಕ್ಕಿರೋದು ಒಳ್ಳೇದೇ ಒಳ್ಳೇದೇ ತಾಂಡವ್, ಯಾಕೆಂದರೆ ನಾನೇ ಬಂದು ಮನೇಲಿ ಹೇಳ್ತೀನಿ ಅಂದರೆ ಬೇಡ ಬೇಡ ಅಂತೀಯಲ್ವ, ಈಗ ಭಾಗ್ಯ ಕೈಗೆ ಸಿಕ್ಕಿರೋದು ಒಳ್ಳೇದೇ, ಅದೇ ಭಾಗ್ಯನೇ ಕುಸುಮ ಹತ್ರ ಹೇಳ್ತಾಳೆ. ಹಾಗೆ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ಹೇಳಿ ಅಲ್ಲಿಂದ ಕ್ಯಾಬ್ ಮಾಡ್ಕೊಂಡು ಹೊರಡ್ತಾಳೆ. ಸುಂದ್ರಿ ಮತ್ತು ಪೂಜಾ ಕಾಯ್ತಾ ಇರ್ತಾರೆ. ಹಾಗೆ ಸುಂದ್ರಿ ರೇಗಿಸ್ತಾ ಇರ್ತಾಳೆ, ಸುಂದ್ರಿ ಮೇಲೆ ಕೈ ಮಾಡೋದಕ್ಕೆ ಹೋಗ್ತಾಳೆ.
ಪೂಜಾನ ನಿನ್ಗಿದೆ ಕಣೆ ಸರಿಯಾಗಿ ಅಂತ ಕೈ ಎತ್ತಿದ ತಕ್ಷಣ ಪೂಜಾ ಹೇಳ್ತಾಳೆ, ನಾನೇ ನಮ್ಮ ಅಕ್ಕ ಅಂದ್ಕೊಂಡಿದ್ದೆ ಅನ್ನಂಗೆಲ್ಲ ಅನ್ಸ್ಕೊಳ್ಳೋದಕ್ಕೆ ಅಂತ ಕೂಡ ಹೇಳ್ತಾಳೆ. ನೀನು ಹೇಗೆ ನಮ್ಮ ಭಾವನ ಜೊತೆ ಚೆನ್ನಾಗಿರ್ತೀಯ, ನಾನು ಒಂದು ಕೈ ನೋಡೇ ಬಿಡ್ತೀನಿ ಅಂತ ಹೇಳಿ ಚಾಲೆಂಜ್ ಕೂಡ ಹಾಕಿರ್ತಾಳೆ. ಹಾಗೆ ಕುಸುಮ ಅವರು ಅಷ್ಟು ದೂರದಿಂದ ನಡ್ಕೊಂಬಂದು ಸಾಕಾಗಿರುತ್ತೆ. ಬಂದು ಅಲ್ಲಿ ಕುತ್ಕೊಂಡಿದ್ದ ತಕ್ಷಣ ಮಾವ ರೇ ಹೇಳ್ತಾ ಇರ್ತಾರೆ, ನೀನು ಅಕ್ಕನ ನೋಡೋಕೆ ಹೋಗಿದ್ದೆ ಇಲ್ಲ ಎಲ್ಲೋಗಿದ್ದೆ, ತಿರುಪತಿ ಬೆಟ್ಟ ಹತ್ತಕ್ಕೆ ಹೋಗಿದ್ದೆ ಅಂತ ಹೇಳ್ತಾರೆ. ನಾನು ಅವ್ರನ್ನ ನೋಡೋಕ್ಕೆ ರೀ ಹೋಗಿದ್ದು, ಸುಮತಿ ಅಕ್ಕನ್ನೇ ನೋಡೋಕೆ ಹೋಗಿದ್ದು. ನನಗೆ ವಾಕ್ ಮಾಡ್ತಾ ಮಾಡ್ತಾ ಹಾಗೇ ಓಡಾಡೋಣ ಅಂತ ಹೇಳಿದರು. ಆದರೆ ನನಗೆ ತುಂಬ ದೂರ ಹೋಗ್ಬಿಟ್ಟಿದ್ವಿ, ಸುಸ್ತಾಗ್ತಾಯಿದೆ. ಭಾಗ್ಯ ಭಾಗ್ಯ ಎಲ್ಲಿದೆಯೇ, ಸ್ವಲ್ಪ ಬಿಸಿ ನೀರು ತೊಗೊಂಡು ಹಾಗೆ ಶಾಖ ಕೊಡೋದಕ್ಕೆ ಒಂದು ಬಟ್ಟೆ ತೊಗೊಂಬ ಅಂತ ಹೇಳ್ತಾರೆ. ಆಗ ಎಲ್ಲಿದ್ದಾಳೆ ಬಿಗ್ತಿ ಅಮ್ಮ ನಿನ್ನ ಸೊಸೆ? ಇಲ್ಲ, ನೀನು ಕೂಗೋದು ಬರೀ ಗೋಡೆಗಳಿಗೆ ಮಾತ್ರ ಕೇಳಿಸ್ಬೇಕು ಅಂತ ಹೇಳಿ ಪ್ರತಿಯೊಂದು ತಪ್ಪನ್ನು ಕುಸುಮ ಅವ್ರ ಮೇಲೇ ಹಾಕ್ತಾ ಇರ್ತಾಳೆ. ಅಷ್ಟರೊಳಗಾಗಿ ಮಗನೂ ಬಂದು ಮಗನೂ ನಿಮ್ಮ ನಿನ್ನ ಸೊಸೆ ನಿನ್ನ ಹತ್ರ ಏನೂ ಹೇಳ್ದೆ ಹೋಗಿದ್ದು ಹೋಗಿ ಹೋಗ್ತಾನೆ ಇರಲಿಲ್ಲ, ಇವಾಗ ಎಲ್ಲಿ ಹೋಗಿದ್ದಾಳೆ, ಬೆಳಗ್ಗೆ ಹೋಗಿರೋಳು ಇನ್ನೂ ಮನೆಗೆ ಬಂದಿಲ್ಲ, ಏನಾಗಿದೆ ನಿನ್ನ ಸೊಸೆಗೆ, ನಿನ್ನ ಸೊಸೆ ನನ್ನ ಸೊಸೆ ಹಾಗೆ ಹೀಗೆ ಅಂತ ಕೊಚ್ಕೊತಾ ಇದ್ದಲ್ಲ, ನಿನ್ಗೆ ಆಗಬೇಕಾಗಿರೋದೆ ಅಂತಲೇ ಹೇಳ್ತಾರೆ. ಆಗ ಬಂದು ಕುಸುಮ ಅವ್ರು ಹೇಳ್ತಾರೆ, ನಾ ಈಗೆಲ್ಲ ನನ್ನ ಸೊಸೆ ಬಂದಮೇಲೆ ಯಾವ್ದು ಕರೆಕ್ಟು ಯಾವ್ದು ತಪ್ಪು ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ತಪ್ಪು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. Thank you so much.